ನೀವೆಲ್ಲ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ನೋಡಿರ್ಬೋದು ಒಂದು ಹಾವು ಹಣ್ಣನ್ನ ಕಚ್ತಾ ಇರುವಂತಹ ದೃಶ್ಯ. ಇದನ್ನ ನಾನು ನೋಡಿ ನನಗನ್ನಿಸ್ತು ನಿಮ್ಗೆಲ್ಲ ಒಂದು ಒಳ್ಳೆ ಕಥೆ ರೆಡಿ ಮಾಡ್ಬೇಕಲ್ಲ ಅಂತ. ಅದಕ್ಕೆ ಈಗ ನಾನೊಂದು ಕಥೆನ ವಿಡಿಯೋ ರೂಪದಲ್ಲೂ ನಿಮ್ ಮುಂದೆ ತಂದಿದ್ದೀನಿ. ಬನ್ನಿ, ತಡ ಮಾಡಿದ್ರ ನಾವು ಕಥೆ ಕೇಳ್ತಾ ಕೇಳ್ತಾ ವಿಡಿಯೋ ನೋಡೋಣ. ನನ್ನ ಪ್ರಿಯ ವೀಕ್ಷಕರಿಗೆ ನಿಮ್ಮ VH ಕನ್ನಡಿಗ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬೆಳಕಿನ ಹಾದಿಯಲ್ಲಿ ಮೊದಲ ಹೆಜ್ಜೆ ಇಡುತ್ತಾ ಒಂದು ಸಣ್ಣ ಪ್ರಯತ್ನ. ಅದೇನು ಅಂದ್ರೆ, ಹಾವನ್ನ ನೋಡಿ ನಾವು ಏನ್ ಮಾಡಿದ್ವಿ, ಆಮೇಲೆ ಆ ಹಾವು ಕಚ್ಚಿರೋ ಹಣ್ಣನ್ನ ನಾವೇನ್ ಮಾಡಿದ್ವಿ, ನಿಮ್ಗೆ ಈ ರೀತಿ ಕಾಣಿಸಿದ್ರೆ ನೀವೇನ್ ಮಾಡ್ಬೇಕು, ನಾನೇನ್ ಮಾಡ್ದೆ ಅಂತೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಅಯ್ಯೋ ರಾಮ, ನೋಡಿ ನಾನ್ ಪರಿಚಯ ಮಾಡೋದೇ ಮರ್ತೋಯ್ತು. ಮೊದ್ಲು ನಾನು ಯಾರು, ನಮ್ಮನೇಲಿ ಯಾರ್ಯಾರು ಇದ್ದೀವಿ ಎಲ್ಲವನ್ನು ಪರಿಚಯ ಮಾಡ್ತೀನಿ ಬನ್ನಿ. ನನ್ನ ಹೆಸರು ಕೃಷ್ಣ, ನಮ್ಮೂರು ರಾಂಪುರ ಅಂತ. ನಮ್ದು ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಲಿ ನಮ್ದೊಂದು ತೋಟ ಇದೆ. ಆ ತೋಟದಲ್ಲಿ ನಾವು ಮನೆ ಕಟ್ಕೊಂಡಿದೀವಿ. ಆ ಮನೇಲಿ ಅಪ್ಪ, ಅಮ್ಮ, ತಾತ, ಅಜ್ಜಿ, ನಂಗೆ ಒಬ್ಬಳು ಪುಟ್ಟ ತಂಗಿ ಕೂಡ ಇದ್ದಾಳೆ, ಲೀಲಾ ಅಂತ ಅವಳ ಹೆಸರು. ತುಂಬಾ ಜಾಣೆ. ನಾವು ಆ ಮನೇಲಿ ಎಲ್ಲರೂ ಒಟ್ಟಾಗೆ ಇದ್ದೀವಿ. ನಮ್ ತೋಟದಲ್ಲಿ ಎಲ್ಲಾ ತರ ತರಕಾರಿ ಬೆಳಿತೀವಿ. ಕೆಲವೊಂದು ಹಣ್ಣಿನ ಮರ ಕೂಡ ಇದೆ. ನಮ್ ತೋಟದಲ್ಲಿ ಬೆಳೆಯೋ ತರಕಾರಿ ಮತ್ತು ಹಣ್ಣುಗಳನ್ನ ಕಿತ್ಕೊಂಡ್ ತಂದು ಮಾರಾಟ ಮಾಡಿದ್ರೇನೆ ನಮ್ ಜೀವನ ನಡೆಯೋದು. ಅದಕ್ಕೆ ಅಪ್ಪ ಅಮ್ಮ ಬೆಳಗ್ಗಿನ ಜಾವ ಎದ್ದು ಇಬ್ರು ತರಕಾರಿ ಹಣ್ಣು ಕಿತ್ಕೊಂಡು ಊರಾಚೆ ಇರೋ ಸಂತೆಲಿ ಮಾರಕ್ ಹೋಗ್ತಾ ಇರ್ತಾರೆ. ಅವ್ರು ಬರೋಷ್ಟ್ರಲ್ಲಿ ಮತ್ತೆ ಸಂಜೆ ಆಗೋಗುತ್ತೆ. ಅದಕ್ಕೆ ಅಜ್ಜಿ ಏನ್ ಮಾಡ್ತಾರೆ, ಬೆಳಿಗ್ಗೆ ಬೇಗ ಎದ್ದು ನಮ್ಗೆಲ್ಲ ತಿಂಡಿ ಮಾಡಿ ಎಲ್ಲರಿಗೂ ಅಡಿಗೆ ಮಾಡಿಟ್ಟು ನಮ್ಮನ್ನ ಬೇಗ ಬೇಗ ಶಾಲೆಗೆ ಹೋಗೋಕೆ ರೆಡಿ ಮಾಡ್ತಾರೆ. ತಾತ ನಮ್ಮಿಬ್ಬರನ್ನ ಹೆಗಲ ಮೇಲೆ ಎತ್ಕೊಂಡು ದಿನ ಶಾಲೆಗೆ ಕರ್ಕೊಂಡು ಹೋಗ್ತಾರೆ. ಹೋಗೋ ದಾರಿ ಉದ್ದಕ್ಕೂ ಒಂದೊಂದ್ಸಲಿ ಕತೆ ಹೇಳ್ತಾ ಇರ್ತಾರೆ, ಹಾಡು ಹೇಳ್ಕೊಂಡು ನಮ್ಮನ್ನ ಶಾಲೆ ತನಕ ಬಿಟ್ಟು ಬರ್ತಾರೆ. ಒಂದೊಂದ್ಸಲ ತಾತ ಅಲ್ಲಿ ಶಾಲೆ ಬಳಿನೇ ಕುತ್ಕೊಂಡು ನಮಗೋಸ್ಕರ ಸಂಜೆ ತನಕ ಕಾಯ್ತಾ ಇರ್ತಾರೆ. ಮತ್ತೆ ಸಾಯಂಕಾಲ ಬಿಟ್ಟಿದ ತಕ್ಷಣ ತಾತನ ಜೊತೆ ನಾವು ಮತ್ತೆ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ತಾತನ್ಗೆ ಅವತ್ತು ನಡೆದಿದ್ ಪಾಠ, ಹಾಡು, ರಾಮು ಜೊತೆ ನಡೆದಿದ್ದ ಜಗಳ ಎಲ್ಲ ಹೇಳ್ಕೊಂಡು ಮನೆ ಕಡೆ ಬರ್ತೀವಿ. ನನಗೂ ಹಾಗೂ ನನ್ನ ತಂಗಿ ಪುಟ್ಟಿಗೂ ನಮ್ ತೋಟದಲ್ಲಿ ಬೆಳೆಯೋ ಕೆಂಪು ಹಣ್ಣು, ಸಿಹಿ ಹಣ್ಣಿನ ಟೊಮೆಟೊ ಹಾಗೆ ಕಿತ್ಕೊಂಡು ತಿನ್ನೋದು ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಶಾಲೆಯಿಂದ ಬಂದ ಕೂಡಲೇ ನಾವು ಬ್ಯಾಗ್ ಎಲ್ಲ ಬಿಚ್ಚಿ ಕೈ ಕಾಲು ತೊಳ್ಕೊಂಡು ಅಜ್ಜಿ ಏನನ್ನ ತಿಂಡಿ ಕೊಟ್ರೆ ತಿನ್ಕೊಂಡು ತೋಟದ ಕಡೆ ಓಡೋಗಿ ಹಣ್ಣು ಕಿತ್ಕೊಂಡು ಆಟ ಆಡ್ಕೊಂಡಿರ್ತೀವಿ. ಇದೇ ತರ ಒಂದಿನ ಭಾನುವಾರ ಆಗಿತ್ತು. ಅವತ್ತು ಸ್ಕೂಲ್ಗೆ ರಜೆ ಇತ್ತಲ್ವಾ, ಅದಕ್ಕೆ ನಾನು ಮತ್ತು ನನ್ನ ತಂಗಿ ಪುಟ್ಟಿ ಇಬ್ರು ತೋಟದಲ್ಲಿ ಟೊಮೆಟೊ ಹಣ್ಣು ಕಿತ್ಕೊಂಡು ತಿನ್ನೋಣ ಅಂತ ಹೋಗ್ತಾ ಇದ್ವಿ. ಅಜ್ಜಿ ಕರೆದು, ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನದಲ್ಲಿ ಇವತ್ತು ಪೂಜೆ ಇದೆ ಅಂತಂದ್ರು. ಅದಕ್ಕೆ ನಾವು, ಇಲ್ಲ ಅಜ್ಜಿ, ಇವತ್ತು ನಾವು ತೋಟದಲ್ಲಿ ಉಯ್ಯಾಲೆ ಆಡಕ್ ಹೋಗ್ತಿದ್ವಿ, ತಾತ ನಮ್ಗೋಸ್ಕರ ಉಯ್ಯಾಲೆ ಕಟ್ಟಿದ್ದಾರೆ ಅಂತ ಹೇಳಿದ್ವಿ. ನಾವು ತೋಟದ ಕಡೆ ಓಡೋದ್ವಿ. ತೋಟಕ್ಕೆ ಹೋಗಿ ಹಣ್ಣೆಲ್ಲ ಕಿತ್ಕೊಂಡು ಹಣ್ಣು ತಿಂತ ಉಯ್ಯಾಲೆಯಲ್ಲಿ ಆಟ ಆಡ್ತಾ ಇರ್ಬೇಕಾದ್ರೆ ನನಗೆ ಒಂದು ದೃಶ್ಯ ನೋಡಿದೆ. ಅದೇನಪ್ಪಾ ಅಂದ್ರೆ, ಒಂದು ಹಾವು ಹಣ್ಣನ್ನ ಕಚ್ತಾ ಇತ್ತು. ಅದ್ ನೋಡಿ ನನ್ಗೆ ತುಂಬಾ ಗಾಬರಿ ಆಯ್ತು. ಗಾಬರಿ ಆಗಿ ಕಿರ್ಚ್ಕೊಂಡು ನನ್ ತಂಗಿನ್ ಕರ್ಕೊಂಡು ಮನೆ ಕಡೆ ಓಡೋದೆ. ಮನೆ ಹತ್ರ ಬರ್ತಾ ಇದ್ದಾಗ ತಾತ ಹೊರಗಡೆ ಮಲಗಿದ್ರು. ತಾತನ್ನ ಮಲಗಿದಾಗ ಎಬ್ಬರ್ಸಿದ್ರೆ ಬೈತಾರೆ ಅಂತ ಅನ್ಬಿಟ್ಟು ಮನೆಯೆಲ್ಲ ಹುಡ್ಕಾಡ್ದೆ. ಅಜ್ಜಿ ಕಾಣಿಸ್ಲೇ ಇಲ್ಲ ನನ್ಗೆ. ಯಾಕಂದ್ರೆ ಅಜ್ಜಿ ದೇವಸ್ಥಾನಕ್ಕೆ ಹೋಗಿದ್ರಲ್ವಾ, ಇನ್ನು ಬಂದೇ ಇರ್ಲಿಲ್ಲ. ನಮಗೂ ತುಂಬಾ ಗಾಬರಿ ಬೇರೆ ಆಗ್ತಿತ್ತು. ತಂಗಿ ಬೇರೆ ಹಾವನ್ನ ನೆನೆಸ್ಕೊಂಡ್ ಬಿಕ್ಕಿ ಬಿಕ್ಕಿ ಅಳ್ತಾನೆ ಇದ್ಲು. ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ.
ನಾನು ನೀರು ಕುಡಿದು ತಂಗಿಗೂ ನೀರು ಕುಡಿಸಿದೆ. ಆದರೂ ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಾ ನನ್ನನ್ನು ಕೇಳಿದಳು,
ಅಣ್ಣ, ಹಾವ್ಯಾಕೆ ಹಣ್ಣನ್ನ ಕಚ್ತಾ ಇತ್ತು ಅಂತ. ಅದಕ್ಕೆ ನಾನೇ ಹೇಳ್ದೆ, ಇಲ್ಲ ಅಮ್ಮ, ನಮಗ್ ದಾಹ ಆದ್ರೆ ನಾವು ನೀರ್ ಕುಡಿತೀವಲ್ಲ, ಅದೇ ರೀತಿ ಹಾವಿಗೆ ದಾಹ ಆಗಿದೆ, ಅದಕ್ಕೆ ಟೊಮೆಟೊ ಜ್ಯೂಸ್ ಕುಡಿಯಕ್ ಬಂದಿದೆ ಅಷ್ಟೇ. ನೀನು ಇವಾಗ ಏನು ಭಯ ಪಡ್ಬೇಡ, ನಾವು ಮನೆ ಒಳಗಡೆ ಇದ್ದೀವಲ್ಲ, ಈಗ ಇಲ್ಲಿ ಏನು ಬರೋದಿಲ್ಲ. ಅಜ್ಜಿನೂ ಅಪ್ಪ ಅಮ್ಮ ಇನ್ನೇನ್ ಬಂದ್ಬಿಡ್ತಾರೆ, ನಾವು ಎಲ್ಲರಿಗೂ ಹೇಳೋಣ ಅಂತೆಲ್ಲ ಸಮಾಧಾನ ಮಾಡ್ತಾ ನಾವ್ ಅಲ್ಲೇ ಮಲ್ಕೊಂಡ್ಬಿಟ್ವಿ. ಯಾವಾಗ ನಮಗ್ ನಿದ್ದೆ ಬಂತು ಅಂತಾನೆ ಗೊತ್ತಾಗಿಲ್ಲ. ಮತ್ತೆ ಸಂಜೆ ಎದ್ದೇಳಷ್ಟರಲ್ಲಿ
ಅಪ್ಪ ಅಮ್ಮ ಮಾತಾಡ್ಕೊಂಡ್ ಬರ್ತಾ ಇದ್ದ ಧ್ವನಿ ಕೇಳಿ
ಅಪ್ಪ ಅಮ್ಮಂಗೆ ಈ ವಿಷಯ ಎಲ್ಲ ಹೇಳ್ಬೇಕು ಅಂತ ಆಚೆ ಅಮ್ಮ ಹತ್ರ ಓಡೋದ್ವಿ.
ನಾವಿಬ್ಬರು
ಅಮ್ಮ ನಮ್ಗೋಸ್ಕರ ತಂದಿರೋ ಒಂದು ಗೊಂಬೆ ನಮ್ ಕೈಲಿ ಕೊಟ್ಟಿದ ತಕ್ಷಣ ಆ ಗೊಂಬೆ ನೋಡಿ ನಮ್ಗೆ ಎಲ್ಲ ಮರ್ತೇ ಹೋಯ್ತು. ಮಾರನೇ ದಿನ ನಮ್ ಸ್ಕೂಲ್ಗೆ ಫುಡ್ ಇನ್ಸ್ಪೆಕ್ಟರ್ ಬಂದಿದ್ರು. ನಮ್ ಟೀಚರ್ಸ್ ಹತ್ರ ಎಲ್ಲ ಏನು ಮಾತಾಡ್ತಾ ಇದ್ರು. ನಮ್ಗೆಲ್ಲ ಹೇಗೆ ಸ್ವಚ್ಛವಾದ ಬಿಸಿ ಬಿಸಿಯಾದ ಆಹಾರ ಕೊಡ್ಬೇಕು, ಸ್ವಚ್ಛತೆನ ಹೇಗೆ ಕಾಪಾಡ್ಬೇಕು ಅಂತೆಲ್ಲ ಮಾತಾಡ್ತಾ ಇದ್ರು. ಆಮೇಲೆ ನಮ್ಮ ಹತ್ರ ಬಂದು ಊಟ ಮಾಡಕ್ ಮುಂಚೆ ಎಲ್ಲರೂ ಸೋಪ್ ಹಾಕಿ ಕೈ ತೊಳೆದ್ಮೇಲೆ ಎಲ್ಲರೂ ಊಟ ಮಾಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಯಾಕೆ ಸರ್ ಅಂತ ಕೇಳಿದ್ವಿ. ಅದಕ್ಕೆ ಅವರು ನಮ್ಮನ್ನ ಒಳಗಡೆ ಕರ್ಕೊಂಡೋಗಿ ನಮ್ ಕಣ್ಣಿಗೆ ಕಾಣಿಸ್ತಾ ಇರುವಂತ ಸಣ್ಣ ಸೂಕ್ಷ್ಮಾಣು ಜೀವಿಗಳಿರ್ತವೆ, ಅದು ನಮ್ ಕಣ್ಣಿಗೆ ಕಾಣೋದಿಲ್ಲ ಅಂತ ಹೇಳ್ತಾ ಮೈಕ್ರೋಸ್ಕೋಪ್ ನಲ್ಲಿ ಅದನ್ನೆಲ್ಲ ನಮಗ್ ತೋರ್ಸಿದ್ರು.
ಅದಕ್ಕೆ ಅಂತೆ ರೈತರು ಅಂತ ಸೂಕ್ಷ್ಮಾಣು ಕೀಟನಾಶಕಗಳು ಸಾಯಲಿ ಅಂತ ಕೀಟನಾಶಕ ಔಷಧಿಗಳನ್ನ ಸಿಂಪಡಿಸೋದಂತೆ.
ಅದು ನಮ್ಮ ಹೊಟ್ಟೆಗೆ ಒಳಗಡೆ ಸೇರಿದ್ರೆ ಗಂಭೀರ ಆರೋಗ್ಯ ಸಮಸ್ಯೆ ಉಂಟಾಗುತ್ತಂತೆ. ಅದಕ್ಕೆ ನಾವ್ ಯಾವಾಗ್ಲೂ ಯಾವುದೇ ಹಣ್ಣು ತರಕಾರಿನ ಬಳಸಕ್ಕಿಂತ ಮುಂಚೆನೆ ಚೆನ್ನಾಗಿ ಅದನ್ನ ಬಿಸಿನೀರಲ್ಲಿ ತೊಳೆದು ಅಥವಾ ವೆನಿಗರ್ ನಿಂದ ತೊಳೆದು ಹಣ್ಣು ತರಕಾರಿನ ಸೇವಿಸ್ಬೇಕು. ಇದನ್ನೆಲ್ಲ ಹೇಳ್ತಾ ಇದ್ದಾಗ ನನಗಂತೂ ತುಂಬಾ ಭಯ ಆಗ್ತಾ ಇತ್ತು, ಗಾಬರಿಯಿಂದ ಕೂತಿದ್ದೆ. ಇದನ್ನ ನೋಡಿ ಮೇಷ್ಟ್ರು ನನ್ನೇ ನೋಡ್ತಾ ಇದ್ರು. ಅದಕ್ಕೆ ಮೇಷ್ಟ್ರು ಏನಾಯ್ತು ಅಂತ ಕೇಳಿದ್ರು. ಅದಕ್ಕೆ ನಾನು ಕೈ ಎತ್ತಿ ಅವ್ರ ಮುಂದೆ ಬಂದು ನಿನ್ನೆ ನಮ್ಮ ತೋಟದಲ್ಲಿ ಹಾವು ಹಣ್ಣನ್ನ ಕಚ್ತಾ ಇರೋ ವಿಷಯನ ವಿವರಿಸಿ ಅವ್ರಿಗೆಲ್ಲ ಹೇಳ್ದೆ. ಅದಕ್ಕೆ ಅವರು ಗಾಬರಿ ಕೂಡ ಆಗಿ ನಿಮ್ಗೇನು ಆಗಿಲ್ಲ ಅಲ್ವಾ ಅಂತೆಲ್ಲ ಹೇಳಿ ವೆರಿ ಗುಡ್ ಅಂತ ಹೇಳಿದ್ರು. ಅಂತ ಸ್ಥಳಗಳಲ್ಲಿ ಎಚ್ಚರಿಕೆಯಿಂದ ಆದಷ್ಟು ಬೇಗ ಸ್ಥಳಗಳಲ್ಲಿ ನಾವ್ ಇರಬಾರ್ದು, ಹೊರಟೋಗ್ಬಿಡ್ಬೇಕು. ಮತ್ತೆ ಈ ರೀತಿ ನಿಮ್ಗೆ ಯಾವುದೇ
ಪ್ರಾಣಿ ಪಕ್ಷಿಗಳು ವಿಷಜಂತುಗಳು ಕಚ್ಚಿರುವಂತ ಹಣ್ಣು ತರಕಾರಿಗಳು ಕಂಡ್ರೆ
ಸಿಕ್ಕದೆ ಅದನ್ನ ನೀವು ತಿನ್ಬಾರ್ದು. ಮತ್ತೆ ಯಾವುದೇ ಮನುಷ್ಯ ಪ್ರಾಣಿಗಳು ಮತ್ತೆ ಅದನ್ನ ತಿಂದೇ ಇರತ್ತ
ಅದನ್ನ ಕೂಡ್ಲೆ ಮಣ್ಣೊಳಗಡೆ ಮುಚ್ಚಿಡ್ಬಿಡ್ಬೇಕು
ಅಂತ ಹೇಳಿದ್ರು. ಹಾಗೆ ನೀವ್ ಎಲ್ಲೇ ಹೊರಗಡೆ ಹೋದ್ರು ತಂದೆ ತಾಯಿಗಳ ಒಟ್ಟಿಗೆ ಕೈ ಹಿಡ್ಕೊಂಡೇ ಇರ್ಬೇಕು. ಆದ್ರೆ ಇಂಥ ಸನ್ನಿವೇಶಗಳು ಅನಿವಾರ್ಯವಾಗಿದ್ದಾಗ, ಇಂಥ ದೃಶ್ಯಗಳನ್ನ ನೀವು ಕಂಡಾಗ ಕೂಡ್ಲೆ ನಿಮ್ ಮನೆಯವ್ರಿಗೆ ದೊಡ್ಡವ್ರಿಗೆ ತಿಳಿಸ್ಬೇಕು ಅಂತೆಲ್ಲ ನಮ್ಗೆ ಹೇಳ್ತಾ ಇದ್ರು. ಅಷ್ಟೊತ್ತಿಗೆ ಶಾಲೆ ಗಂಟೆ ಹೊಡಿತು. ನಮ್ ತಾತ ಬೇರೆ ಆಚೆ ಕಾಯ್ತಾ ಇದ್ರು. ನಾವು ನೋಡಿದ ತಕ್ಷಣ ಓಡೋದ್ವಿ ತಾತನ ಹತ್ರಕ್ಕೆ.
ನಾವು ತಾತನ ಒಟ್ಟಿಗೆ ಹೋಗ್ತಾ ಅವತ್ತು ನಮ್ಮ ಶಾಲೆಗೆ ಬಂದಿದ್ದಂತ ಫುಡ್ ಇನ್ಸ್ಪೆಕ್ಟರ್ ಬಗ್ಗೆ, ಮತ್ತೆ ನಿನ್ನೆ ನಮ್ಮ ತೋಟದಲ್ಲಿ ನಡೆದಿರುವಂತಹ ಘಟನೆ ಬಗ್ಗೆ ಎಲ್ಲ ವಿವರಿಸಿದ್ವಿ.
ಇದನ್ ಕೇಳಿದ ತಾತ ಗಾಬರಿಯಾಗಿ
ಕೋಪ ಮಾಡ್ಕೊಂಡು ನಮ್ಗೆ ಬೈದ್ರು.
ಮತ್ತೆ ಯಾಕೆ ನನ್ನ ಎಬ್ಬರಿಸಿಲ್ಲ ನೀವು?
ಇಂಥ ಸನ್ನಿವೇಶಗಳು ಬಂದಾಗ ಎಂತ ಪರಿಸ್ಥಿತಿಯಲ್ಲಿದ್ರು
ಏನು ಬೈಯೋದಿಲ್ಲ, ಯಾರೇ ಆಗಿರ್ಲಿ ಎಬ್ಬರಿಸಿ
ನೀವು ಇಂಥ ವಿಷಯಗಳನ್ನ ದೊಡ್ಡವ್ರಿಗೆ ತಿಳಿಸ್ಲೇಬೇಕು ಅಂತ ನಮ್ಗೆ ಹೇಳ್ತಾ, ತಾತ ಇದು ತುಂಬಾ ಒಳ್ಳೆ ವಿಷಯ, ಇದನ್ನ ಮನೆಯಲ್ಲಿ ಎಲ್ಲಾರ್ಗು ಹೇಳೋಣ ಅಂತಂದ್ರು. ಸಂಜೆ ಎಲ್ಲಾರು ಮನೆಗ್ ಬಂದಾಗ ಇದ್ರ ಬಗ್ಗೆ ಎಲ್ಲಾರು ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಆಮೇಲೆ ಅಪ್ಪ ಹೇಳಿದ್ರು, ಇನ್ ಮುಂದೆ ನೀವ್ ಯಾವತ್ತು ನಾವ್ಯಾರು ದೊಡ್ಡವರಿಲ್ದೆ ನೀವು ತೋಟಕ್ಕೆ ಹೋಗ್ಬಾರ್ದು, ಆಮೇಲೆ ಹಣ್ಣುಗಳನ್ನ ಹಾಗೆ ಕಿತ್ತು ತಿನ್ಬಾರ್ದು. ನಾವು ಕೂಡ ಇನ್ಮೇಲೆ ತೋಟದಲ್ಲಿ ಹಾವು ಬರ್ದೇ ಇರೋ ತರ ಏನಾದ್ರೂ ಉಪಾಯ ಮಾಡ್ತೀವಿ. ಇನ್ ಮುಂದೆ ನಾವು ಕೂಡ ತೋಟದಲ್ಲಿ ಕಿತ್ತಂತ ಹಣ್ಣು ತರಕಾರಿಗಳನ್ನ ತೊಳೆದ ನಂತರವೇ ಸಂತೆಯಲ್ಲಿ ಮಾರ್ತೀವಿ. ಇದು ತುಂಬಾ ಒಳ್ಳೆ ವಿಷಯ. ಹಾಗಾಗಿ ನಮ್ಮ ಹಳ್ಳಿ ಜನರಿಗೆಲ್ಲ ಹೇಳಿದ್ರೆ ಎಲ್ಲಾರ್ಗೂ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು.
ಅವತ್ತಿಂದ ನಾವು ಅಪ್ಪ ಅಮ್ಮ ಇಲ್ದೆ ನಾವ್ ಯಾವತ್ತೂ ತೋಟದ ಕಡೆ ಹೋಗ್ತಾ ಇರ್ಲಿಲ್ಲ. ಹಣ್ಣುಗಳು ಅಷ್ಟೇ ಯಾವತ್ತೂ ತೊಳೆದೇ ತಿಂತಾ ಇರ್ಲಿಲ್ಲ ನಾವು. ಮಾರನೇ ದಿವಸ ಸಂಜೆ ಅಪ್ಪ ಎಲ್ಲಾ ಹಳ್ಳಿ ಜನರನ್ನ ಸೇರ್ಸಿದ್ರು.
ನಾವು ಇದ್ರ ಬಗ್ಗೆ ತುಂಬಾ ವಿಷಯಗಳನ್ನ ಸಂಗ್ರಹಿಸಿ ಹಳ್ಳಿ ಜನರಿಗೆಲ್ಲ ವಿವರಿಸಿ ನಾವು ಸುಮಾರು ಸಲ ಕೇಳಿರ್ಬೋದು, ನೋಡಿರ್ಲೂಬಹುದು.
ಹೇಳ್ದೆ.
ಎಷ್ಟೋ ಸಾರಿ ಶೂ ಒಳಗಡೆ ಹಾವು ಮರಿ ಇತ್ತು, ಬೈಕ್ ಸ್ಟಾರ್ಟ್ ಮಾಡುವಾಗ ಬೈಕ್ ಇಂದ ಹಾವು ಬಂತು, ಮತ್ತೆ ನಾವು ತೋಟದಲ್ಲಿ ಹಣ್ಣು ಅಂತ ಕೀಳಕ್ ಹೋದಾಗ ಪೊದೆಯಲ್ಲಿ ಬಚ್ಚಿಟ್ಕೊಂಡಿದ್ದಂತ ಹಾವು ಕಚ್ಚಕ್ ಬಂದಿದ್ದು, ಮತ್ತೆ ಕೆಲವೊಂದ್ಸಲ ನಾವು ಹಣ್ಣು ತರಕಾರಿನ ಮಾರ್ಕೆಟ್ ಇಂದ ತರಬೇಕಾದ್ರೆ ಆ ತರಕಾರಿ ಒಳಗಡೆ ಹಾವು ಬಂದಿರುವಂತದ್ದು, ಇಂತ ಸಾಕಷ್ಟು ಉದಾಹರಣೆಗಳಿದೆ. ಹಾಗಾಗಿ ಎಲ್ಲರೂ ಜಾಗೃತಿ ಆಗಿರ್ಬೇಕು. ಈ ತರ ಎಲ್ಲ ಆಗುತ್ತೆ. ಹಾಗಾಗಿ ನೀವು ಆದಷ್ಟು ಹಣ್ಣು ತರಕಾರಿಗಳನ್ನ ಪರಿಶೀಲಿಸಿ ತೋಟದಲ್ಲಿ ಕಿತ್ತಂತ ಹಣ್ಣು ತರಕಾರಿಗಳನ್ನ ತೊಳೆದ ನಂತರವೇ ಸಂತೆಯಲ್ಲಿ ಮಾರಿ ಅಂತ ಎಲ್ಲ ಹೇಳಿ. ಅದಕ್ಕೆ ಎಲ್ಲಾ ರೈತರು ನಮ್ಮನ್ನ ನೋಡಿ ಗಾಬರಿ ಮತ್ತು ಸಂತೋಷದಿಂದ ನಮ್ಮನ್ನ ನೋಡ್ತಾ ನಮ್ಗೆ ಒಳ್ಳೆ ಉಪಯುಕ್ತ ಮಾಹಿತಿ ನೀಡಿದೆ, ತುಂಬಾ ಸಂತೋಷ ಆಯ್ತು ಅಂತ ಎಲ್ಲಾರು ನಮ್ಮನ್ನ ನೋಡಿ ಚಪ್ಪಾಳೆ ತಟ್ಟಿದ್ರು. ನಿಮ್ಗೂ ಇದೇ ರೀತಿ ಎಲ್ಲರಿಗೂ ಒಳ್ಳೆ ಉಪಯುಕ್ತ ಮಾಹಿತಿ ನೀಡ್ಬೇಕು ಅನ್ಸಿದ್ರೆ ಏನೂ ಇಲ್ಲ, ಬಹಳ ಸಿಂಪಲ್. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಮತ್ತೆ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ.
ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye, take care.